ಈಗ ನಾವು ಮೊಟ್ಟೆ ಬಿರಿಯಾನಿ ಮಾಡೋಕ್ಕೆ ತರಕಾರಿ ಎಲ್ಲ ಕಟ್ ಮಾಡ್ಕೋತಾ ಇದ್ದೀವಿ. ಎಲ್ಲರೂ ಮೊಟ್ಟೆಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿತದೆ ಇದ್ದೀವಿ. ಈಗ ಬಿರಿಯಾನಿ ಆಗಿದೆ, ಈಗ ದಮ್ಗೆ ಇಡ್ತಾ ಇದ್ದೀವಿ ಮೇಲೆ. ಈಗ ಬಿರಿಯಾನಿ ಎಲ್ಲ ರೆಡಿಯಾಗಿದೆ, ತಿನ್ನೋಕ್ಕೆಲ್ಲ ಇದು ಮಾಡ್ಕೊಂಡಿದ್ದೀವಿ. ಸ್ಮೆಲ್ ಮಾತ್ರ. Hi, welcome back to my YouTube channel. ಇವತ್ತು ತುಂಬ ದಿನಗಳಾಗಿತ್ತು ನಾವು ಇಂಚರೆ ಅಡುಗೆ ಮಾಡಿ ಇವತ್ತು ಮಾಡ್ತಾಯಿದ್ದೀವಿ. ಏನಂದರೆ ಮೊಟ್ಟೆ ಬಿರಿಯಾನಿ ಮಾಡ್ತಾಯಿದ್ದೀವಿ. ಯಾರ್ಯಾರು ಅಂತ ಅಂದರೆ ರೂಪ ಮತ್ತು ಅಮ್ಮು ಮತ್ತು ನಾನು. ಸೋದೆ ಬರೀತಾವಳೆ. ಈಗ ಇಲ್ಲಿ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಈಗ ನಾವು ಮೊಟ್ಟೆ ಬಿರಿಯಾನಿ ಮಾಡೋಕ್ಕೆ ತರಕಾರಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀವಿ. ಎಲ್ಲರೂ ಒಂದೊಂದು ಕೆಲಸನ ಬೇಗ ಬೇಗ ಮಾಡ್ಕೊಂಡ್ರೆ ಬೇಗ ಬೇಗ ಮೊಟ್ಟೆ ಬಿರಿಯಾನಿ ಮಾಡಿಬಿಡ್ಬೋದು. ಈಗ ಬಂದು ಹಾಗೆ ಟೈಮ್ ಬಂದು ಒಂದು ಗಂಟೆ, ನಾವು ಹನ್ನೆರಡು ಗಂಟೆಗೆ ಶುರು ಮಾಡೋಣ ಅಂದ್ಕೊಂಡು ಈ ಇಷ್ಟೊತ್ತಾಯಿತು. ಈಗ ಮಾಡುಮ ಬಿರ್ಬಿರ್ನೆ.
ಹ್ಞೂ
ಈಗ ಕ್ಯಾಪ್ಸಿಕಮ್ಮು ಟೊಮೊಟೊ ಎಲ್ಲ ಕಟ್ ಮಾಡಿಕೊಂಡು ಕೊಡು, ಎಲ್ಲ ರೆಡಿ ಮಾಡ್ಕೊಂಡ್ರೆ ಬೇಗ ಬೇಗ ಆಯ್ತದೆ ಅಂತ ಕಟ್ ಮಾಡ್ತಾಯಿದ್ದೀವಿ. ಈಗ ಇಲ್ಲಿ ಒಲೆ ಹಚ್ತಾ ಇದ್ದೀವಿ. ಬಿರಿಯಾನಿಗೆ ಇದು ಇದೆಲ್ಲ ಕಟ್ ಮಾಡ್ಕೊಂಡಿದ್ದೀವಿ ತರಕಾರಿನೆಲ್ಲ. ಮೊಟ್ಟೆನ ಮೊದಲೇ ಬೇಯಿಸ್ ಬೇಯಿಸಿ ಮಡಿಕೊಂಡಿದ್ವಿ. ಈಗೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಕಟ್ ಮಾಡಿದ್ದೀವಿ, ಉಪ್ಪು ಖಾರ ಚೆನ್ನಾಗಿ ಹಿಡೀಲಿ ಅಂತ. ಈಗ ಒಲೆ ಹಚ್ಚಾದ್ಮೇಲೆ ಈಗ ಅಡುಗೆನ ಶುರು ಮಾಡಬೇಕು. ಯಾರು ನೀನೇ ಮಾಡಿದೀಯಾ?
ಮಾಡಿ ನೀನು.
ನೀ ಮಾಡಿ ಏನೇ? ಇವಳು ಮಾಡಿದ್ರೆ ನಾನು ತಿನ್ನೋದೇ ಇಲ್ಲ.
ಅಲ್ಲೇ ಬಾತ್ರೂಮಲ್ಲಿ ಸೆಟ್ಲು.
ಈಗ ಮಾಡುವ, ಅದು ಹತ್ತಿಸ್ಬಿಡ್ಲಿ. ಇವಳು ಹತ್ತಿಸೋಕ್ಕೆ ಚಂದ, ಬೆಂಕಿ ಹತ್ತಿಸೋಕ್ಕೆ. ಈಗ ನಾವು ಫ್ರೆಶ್ ಒಂದು ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಮೊಟ್ಟೆನ ಹುರ್ಕೊಬಿಡ್ತೀವಿ.
ಮೊಟ್ಟೆ
ಅದಕ್ಕೆ ಅರ್ಶಿನದ ಪುಡಿ ಮತ್ತು ಉಪ್ಪು ಹಾಕ್ಬಿಟ್ಟು ಸಾಕಲ್ವೇ ಸಾಕು. ಅರ್ಶಿನದ ಪುಡಿ ಅಲ್ಲ ಐತೆ ನೋಡಿ, ಇಂಚರ ಗರಂ ಮಸಾಲ ಅರ್ಶಿನದ ಪುಡಿ ತಗೊಳ್ಳ, ಅಲ್ಲೇ ಮಾಡಿಬಿಡು ಅಮ್ಮ.
ಎತ್ಕೊ ಬರಲಿಲ್ಲ.
ಇಳಿಸ್ಬಿಟ್ಟು ಹುಷಾರು.
ಹಾಕ್ಲಾ?
ಹಾಂ ಸ್ವಲ್ಪ ಹಾಕು.
ಸಾಕಾ?
ಹಾಂ ಸಾಕು ಬಿಡು.
ಆಮೇಲೆ ಎಲ್ಲ ಚೀಟಿ.
ಸ್ವಲ್ಪ ಚಿಲ್ಲಿ ಪೌಡ್ರು ಹಾಕು ಹಾಕು, ಸಾಕು ಬಿಡು ಸಾಕು.
ಆಮೇಲೆ
ಸ್ವಲ್ಪ ರುಚಿ. ಈಗ ಮೊಟ್ಟೆ.
ಹಾಕ್ಲಾ?
ಹ್ಞೂ ಈಗ ಒಂದು ಸ್ವಲ್ಪ ಹಿಂಗೆ ಫ್ರೈ ಮಾಡ್ಕೋಬೇಕು. ಹಿಂಗೆ ತೋರಿಸ್ಬೇಕು. ಈ ಥರ ಮಾಡೋದ್ರಿಂದ ಒಂದು ಬಂದ್ಬಿಡ್ತು ಒಲೆ ಬಿಡು. ಈ ಥರ ಮಾಡೋದ್ರಿಂದ ಮೊಟ್ಟೆಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿತದೆ. ಅದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಟದ್ದು, ಯಾಕಂದರೆ ಥರ ನೊರೆ ನೊರೆ ಬರ್ತದೆ ಮೊಟ್ಟೆ ಫ್ರೈ ಮಾಡ್ಬೇಕಾರೆ. ಏನೋ ಒಂಥರ ಎಗ್ ಮಸಾಲ ಮಾಡುತ್ತಾರಲ್ಲ.
ಏನು ಅನ್ಸ್ತದೆ ರೂಪಿ, ತುಂಬ ದಿನ ಆದ್ಮೇಲೆ ಮಾಡ್ತಿರೋದಕ್ಕೆ ಈ ಈ ಥರ ಹೊಲ್ತ ಮಾಡ್ಬೇಕಲ್ವೇ?
ಹ್ಞೂ
ಅಂದರೆ ನಾವು ಹೊಲ್ತ ಈ ಥರ ಎಲ್ಲ ಮಾಡೋಕ್ಕಾಗಲ್ತು, ಬರೀ ವೆಜ್ಜು.
ಸಾಕಾ?
ಒಂದು ಸ್ವಲ್ಪ ಫ್ರೈ ಆಗಲಿ, ಫ್ರೈ ಆದಮೇಲೆ ಎತ್ಕೊಬಿಡುವ.
ಏನು ಹಿಂಗಂತದೆ?
ಅದು ಹಂಗೆ ಅದು ಮೊಟ್ಟೆದು ಭಂಡಾರ ಈಚೆ ಬಂದೈತಲ್ಲ. ಈಗ ಫ್ರೈ ಮಾಡಿರೋ ಮೊಟ್ಟೆ ಎತ್ಕೊಂಡ್ವಿ. ಈಗ ಎಣ್ಣೆ ಹಾಕ್ತಾಯಿದ್ದೀವಿ, ಮಿಕ್ಕಿದ ಎಣ್ಣೆನೆಲ್ಲ.
ಎಲ್ಲ ಸೀದೋಗಿದೆ.
ಅದಿತ್ತಿರೋದು ಮೊಟ್ಟೆದು. ತಾ ಲೋಟ ಕಡೆ ಮಾಡ್ಬಿಡು. ಈ ಕಡೆ ಬೇನ್ ಸ್ವಲ್ಪ ಹಾಕಿ.
ಪೂರ್ತಿ
ಹಾಂ ಹಾಕು, ನಾಲ್ಕು
ಹಲೋ
ಏನು ಪಲಾವು ಹಾಕ್ತೀವಿ ಫ್ರೆಶ್ ಅದು ಹಾಕಿ.
ಐಟಮ್ ಮುಂದಕ್ಕೆ
ಮೆಣ್ಸಿನ್ಕಾಯಿ ಹಾಕಿ.
ಏನ ಅಷ್ಟೇ ಅದು ಹೋಗೋದು.
ಒಲೆ ಒಲೆ ತಲೆ ತೂ ಕಡೆ. ಅವ್ನು ನೋಡಿ ಹೆಂಗೆ ನೋಡ್ತಾವನೆ. ಈರುಳ್ಳಿ ಹಾಕ್ಬಿಡು ರೂಪಿ.
ಪಲಾವ್ ಏನು ಹಾಕಲ್ವಾ?
ಓ ಹಾಕ್ಬಿಡು, ಹಾಕ್ಲೇ ಇಲ್ಲ, ಮರ್ತ್ಕೊಂಡೆ ಬಿಟ್ಟಿದ್ದೀನಿ. ಇಲ್ಲಿ ನಾವು ಪಲಾವ್ ಐಟಮ್ಸ್ ಎಲ್ಲ ತಗೊಬಂದಿದ್ದೀವಿ, ಸ್ಪೈಸಸ್ಸ ಈಗ ಹಾಕೋತಾ ಇದ್ದೀವಿ.
ಪೂರ್ತಿ ಹಾಕ್ಲಾ?
ಗೋಡಂಬಿ, ದ್ರಾಕ್ಷಿ, ನಾರ್ಮಲ್ ಚಕ್ಕೆ, ಲವಂಗ ಅವೆಲ್ಲ ಹಾಕೊಂಡಿದ್ದೀವಿ. ಈರುಳ್ಳಿ ಯಾಕೆ ರೂಪ? ಅಪ್ಪ ಸುಟ್ಬಿಡ್ತು.
ಬೋಂಡು ಕೂದಂಗೆ ಕೂತ್ ಮಡಗವಳೆ. ಕೈಕಲ್ಲಿ ಚೆಲ್ಲಿದ್ರೆ ಹಂಗೆ ಎತ್ತಿಕ್ತೆ.
ಈಗ ಇದು ಆನಿಯನ್ನು ಒಂದು ಸ್ವಲ್ಪ ಚೆನ್ನಾಗೆ ಬ್ರೌನ್ ಕಲರ್ ಬರಬೇಕು. ಚೆನ್ನಾಗಿ ಬೆಂದಾದ್ಮೇಲೆ ಹಚ್ಕೊಂಡಿರೋಂಥ ಟೊಮೆಟೊ ಹಣ್ಣು ಹಾಕೋಬೇಕು.
ಸಾಕು.
ಇಲ್ಲಿ ನಮ್ಮ ಜೊತೆ ನಮ್ಮ ಕೊತ್ತಿಮರಗಳು ಬಂದವೆ
ಎರಡು ನಾಯಿಗಳು ಬಂದವೆ ಎಷ್ಟ ಪದಾರ್ಥ ಅದು.
ಇದ್ದೀವಿ. ಈಗ ಟೊಮೆಟೊ ನೀಟಾಗಿ ಬೆಂದಾದ್ಮೇಲೆ ಲಾಸ್ಟಲ್ಲಿ ಕ್ಯಾಪ್ಸಿಕಮ್ ಆ್ಯಡ್ ಮಾಡೋದು.
ಮುದ್ದೆ ಬಟ್ಟೆ ಹೋಗ್ತೀನಿ ಮನೇಲಿ. ಮುದ್ದು
ಈಗ ಟೊಮೆಟೊ ಹಣ್ಣು ಬೆಂದಿದೆ, ಈಗ ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ಕೋತಾ ಇದ್ದೀವಿ,
ಹಾಳು ಮಾಡ್ಕೋತಾ ಇದೆಯಾ?
ಆ್ಯಡ್ ಮಾಡ್ತಾ ಇದ್ದೀವಿ, ಹಾಕೋತಾ ಇದ್ದೀವಿ ಅಂತ. ಇದೊಂದು ಸ್ವಲ್ಪ ಕಾವ್ಗೆ ಫೋನ್ ಆಫ್ ಆಗ್ತೈತೆ ಕ್ಯಾಮ್ರಾ.
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹ್ಞೂ
ಅವ್ರಿಗೇನು ಕಾಣಲ್ಲ.
ಅವಳು ಹೀರೋಯಿನ್ ಪಡ್ಕೋಣೆ.
ನಮ್ಮ ತಾತನೂ ಬಂದಿದೆ.
ಹುಲ್ಲು ಇತ್ತು, ಹುಲ್ಲಿತ್ತಿಲ್ಲಿ ಸುಮಾರು ತಣ್ಣಗಾಯ್ತಿತ್ತು.
ಓ ಸೀಮೆ ಹುಲ್ಲಿಲ್ವಲ್ಲ ಅದಕ್ಕೆ.
ಹ್ಞೂ, ಸೀಮೆ ಹುಲ್ಲು ಇಲ್ವಲ್ಲ, ಅದಕ್ಕೆ ಸರಿಯಾಗಿ ಗಾಳಿ ಬೀಸ್ತಾ ಇಲ್ಲ.
ಈಗ ಅದೇ ಈಗ ಸ್ವಲ್ಪ ಅದೇ.
ಆಯ್ತು ನಿಂದು ಯಾಕಲೆ ಎತ್ತಲ್ಲೇ
ಏಕೆ ಈಗ ಇದನ್ನ ನೀಟಾಗಿ ಉರ್ ಕ್ಯಾಪ್ಸಿಕಮ್ ಬೆಂದಾದಮೇಲೆ ಮೊ ಇದು ನೀರು ಹಾಕ್ಕೋಬೇಕು.
ಎಲ್ಲಿ ಎಲ್ಲಿ ಆಂಟಿ
ನಾವು ಈಗ ಎರಡು ಪಾವು ಮಾಡ್ತಾ ಇರೋದ್ರಿಂದ ನಾಲ್ಕು ಲೋಟ ನೀರು ಹಾಕೋತೀವಿ.
ಅದೇ ನೋಡಮೇಲೆ ಕಟ್ ಮಾಡ್ಸ್ಕೊ ಈಗಾಗ್ಲೇ ನಿಂದು ಮನಿಕ ಮೇಲೆ ಮನೆಗೆ
ಇಲ್ಲಿ ಸೈಡಲ್ಲಿ ಒಂದು ಸ್ವಲ್ಪ ಜಾಸ್ತಿ ವಾದಗಳು, ವಿವಾದಗಳು, ವಾಯ್ಸ್ಗಳು ಕೇಳಿಸಿದ್ರೆ ಒಂದು ಸ್ವಲ್ಪ ಹೊಟ್ಟೆಗೆ ಹಾಕೋಬಿಡಿ.
ಅಡ್ಜಸ್ಟ್ ಮಾಡ್ಕೊಳ್ಳಿ. ವಾದ ವಾದ ನೀರು ನೋಡು.
ಹಾಂ, ಎತ್ಕೊಬಾ.
ಕೊಡೆ ಕೊಡೆ.
ಈಗ ಬೆಂದಿದೆ. ಈಗ ನಾವು ಎರಡು ಪಾವು ಅಕ್ಕಿ ತಗೊಂಡಿದ್ದೀವಿ. ಈಗ ನಾಲ್ಕು ಲೋಟ ನೀರು ಹಾಕೋಬೇಕು. ಇನ್ನೆರಡು ಲೋಟ ಇಟ್ಕೊಬಂದ್ಬಿಡಮ್ಮ. ನಮ್ಮ ಮೋನಿಶ್ ಅಡುಗೆ ಮಾಡೋಕೆ ಬಂದವನು ಇಂಚರ್ಕೆ ಬುಂಡೆ ಮಾಡಿಸ್ಕೊಂಡು. ನೋಡಿ, ತರಕಾರಿಗಳಿವೆ ಜಾಸ್ತಿ.
ಏ ಯಾಕೆ ಹೋಗಿದ್ದು? ಏ ಲೌಡೆ.
ಹಾರಪ್ಪ,
ಹಾಕಿ ಸೌದೆ ಕೆಟ್ಟದಲ್ಲ ದಪ್ಪವ
ಹ್ಞೂ
ಇವ ಏನವ
ದಪ್ಪ ಅಕ್ಕಿಯಾ? ಪುಳ್ಳೆ ಪುಳ್ಳೆ ಹಾಕಿರುಪಿ.
ಏ ಉರ್ದೋಯ್ತ ಉರ್ದೋಯ್ತವೆ.
ಏನು ಬೋಸೆಲ್ಲ ಹೋಯ್ತದ, ಹಾಕು
ಈ ಸೊ
ಹಾ
ಹಾಕವ ಇನ್ನೊಂದು
ಸಾಕು, ಸಾಕಲ್ವೇನೆ?
ಏಕೆ ಬೇರೆ ಬೇರೆ
ಹ್ಞೂ ಇಕ್ಕು ತಾತ ಹೇಳ್ತಾನೆ.
ಅನ್ನ ಇದಾಗಬೇಕಲ್ವಾ?
ಕಾಯಿ ಕೈ.
ಹಾಂ, ಹಾಕು. ಈ ಅವೆರಡು ಸಾಕು. ಅವೆರಡು ಓದ್ಬಿಟ್ಟು ಇದು ಮಾಡು.
ವಾವ್ ಲೆಜೆಂಡ್.
ಶಬ್ಬಾಷ್. ಹುಯ್ಯಿ.
ಕೈ ಜರ್ಕೊಡ್ ಸದ್ಯ ಹಂಗೆ ಹಿಡಿದ್ನಲ್ಲ.
ಹಾಂ, ಸಾಕು ಬಿಡು. ಗರಂ ಮಸಾಲ, ಚಿಲ್ಲಿ ಪೌಡ್ರ್ ಹಾಕು.
ಚಿಲ್ಲಿ ಪೌಡ್ರು
ಚಿಲ್ಲಿ ಪೌಡ್ರ್, ಈಗ ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀವಿ. ಗ ಗರಂ ಮಸಾಲ ಹಾಕು. ಹಾಂ, ಸಾಕು ಸಾಕು ಬಿಡು. ಪೂರ್ತಿ ಬೇಡ, ಇಲ್ಲ ಎಷ್ಟಿದೆ ಅದು? ಸ್ವಲ್ಪ ಹಾಕು. ಬೀಳ್ತಾನೆ ಇಲ್ವಲ್ಲೇ, ಬುಡತಾಗ ಹಾಕೇ ಬಿಡು. ಇನ್ನೇನು ಒಂದು ಸ್ವಲ್ಪ ಅದೇ ತಾನೇ. ಈಗ ನಮ್ಮ ಹತ್ರ ಬಿರಿಯಾನಿ ಪೌಡ್ರ್ ಇಲ್ಲ, ಅದಕ್ಕೇ ಅಲ್ಲ.
ಪೂರ್ತಿ
ಹ್ಞೂ, ಹಾಕ್ಬಿಡು. ಈಗ ಇದು ಏನದು ಫ್ರೈ ಪೌಡ್ರ್ ಹಾಕೋತಾ ಇದ್ದೀವಿ. ಈಗ ಸ್ವಲ್ಪ
ಚಂದಕ್ಕೆ ಏನಾಯ್ತು ಮಾತಾಳೆ.
ಅರ್ಶಿನದ ಪುಡಿ ಹಾಕು. ಸ್ವಲ್ಪ ಅರ್ಶಿನದ ಪುಡಿ ಆ್ಯಡ್ ಮಾಡ್ತಾಯಿದ್ದೀವಿ. ಕೇಕು
ಕೈ ತೊಳೆದಿಲ್ಲ ನಾನು.
ತೊಳ್ಬಿಟ್ಟು ಎತ್ಕೋಗು.
ಸಾಕಾ?
ಹಾಂ, ಹೋಗು. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಮೊಟ್ಟೆಗೂ ಸ್ವಲ್ಪ ಹುರ್ಕೊಂಡಿದ್ವಿ.
ತಾತ ಕೊಡ್ತೀನಿ.
ಈಗ ಇದು ರೈಸ್ಗೆ ಇದಾಗಲಿ ಅಂತ ಬೇಕಾದ್ರೆ ಆಮೇಲೆ ಕುದಿ ಕುದೀತಾ ಇರ್ಬೇಕಾದ್ರೆ ನೋಡ್ಕೊಳ್ಳುವ. ಈಗ ನಿಮ್ಮ ರುಚಿ ಏನಾರು ಕಮ್ಮಿ ಆಯಿತು ಅಂದರೆ ಹೀಗೆ ಹಾಕೋಬಿಡಿ. ನಾವು ಕರೆಕ್ಟಾಗಿ ಐತೆ ಎಲ್ಲ. ಈಗ ಅಕ್ಕಿ ಹಾಕೋತಾ ಇದ್ದೀವಿ. ಅಕ್ಕಿನ ನಾವು ಒಂದು ಸ್ವಲ್ಪ ಬಿರಿಯಾನಿ ಮಾಡೋಕ್ಕಿಂತ ಮುಂಚೆನೇ ತೊಳೆದ್ಬಿಟ್ಟು ನೆನೆಗೆ ಮಡಗಿದ್ವಿ.
ಮೊಟ್ಟೆ ಹಾಕ್ಬಿಡೋರಪ್ಪ.
ಇರೋ.
ನಮ್ಮ ಕೊತ್ತಿಮರಿಗಳು ಮೊಟ್ಟೆ ಸ್ಮೆಲ್ಗೆ ಬಂದು ನಿಂತಾವೆ ಇಲ್ಲಿ. ಎರಡು ಅವೆ. ಆಯಿತಾ? ಈಗ ಇದಕ್ಕೆ ಮೊಟ್ಟೆ ಹಾಕ್ಬಿಟ್ಟು ಇದು ಈಗ ಅನ್ನ ಹಾಕ್ಬಿಡು.
ಹಾಕ್ಲಾ? ಭಂಡಾರ.
ಹಾಂ, ಎಲ್ಲ ಹಾಕ್ಬಿಡು. ಈಗ ಒಂದು ಮಿಕ್ಸ್ ಕೊಟ್ಬಿಟ್ಟು ಅದು ಅದ್ರ ಪ್ಲೇಟ್ ಆಯ್ತಲ್ಲ, ಪ್ಲೇಟ್. ಈಗ ತಟ್ಟೆನ ಮುಚ್ಚಿಬಿಟ್ಟು ಅದು ಬೇಯೋಕ್ಕೆ ಒಂದು ಐದು ನಿಮಿಷ ಬಿಟ್ಬಿಡ್ತೀವಿ. ಈಗ ಬಿರಿಯಾನಿ ಆಗಿದೆ. ಈಗ ದಮ್ಗಿಡ್ತಾ ಇದ್ದೀವಿ. ಮೇಲೆ ಈ ಥರ ಕಾಣಿಸ್ತಾ ಇದೆ. ಅದು ದಮ್ಗಿಡ್ಬೇಕೀಗ. ದಮ್ಗಿಟ್ಬಿಟ್ಟು ರೆಡಿ ಆದಮೇಲೆ ತೋರಿಸ್ತೀವಿ ಯಾವ ಥರ ಬಂದಿದೆ, ಯಾವ ಥರ ಆಗಿದೆ ಬಿರಿಯಾನಿ ಅಂತ. ಮಡಗು. ಒಂದು ಐದು ನಿಮಿಷ ಸಾಕಲ್ವಾ? ಐದು ನಿಮಿಷ ದಮ್ಗಿಟ್ಬಿಟ್ಟು ಆಮ್ಯಾಕೆ ಯಾವ ಥರ ಆಗಿದೆ, ಹೆಂಗಿದೆ ಅಂದ್ಬಿಟ್ಟು ಟೇಸ್ಟ್ ಮಾಡು ಕೂಡ ಹೇಳ್ತೀವಿ ನಾವು. ತಾತ, ನೀನು ತಿಂತೀಯಾ?
ನೋಡು ತಡಿಯಪ್ಪ.
ಹೋಗಿ ಬರೋಗು. ಈಗ ಐದು ನಿಮಿಷಗೆ ದಮ್ಕಾಯ್ತದೆ. ದಮ್ಮಾದ್ಮೇಲೆ ಎಲ್ಲರೂ ಸೇರಿಕೊಂಡು ಒಟ್ಟಿಗೆ ತಿಂತೀವಿ. ಯಾವ ಥರ ಬಂದಿದೆ ಅಂತಲೂ ಹೇಳ್ತೀವಿ ಕೂಡ. ಈಗ ಐದು ನಿಮಿಷ ಆದಮೇಲೆ ಆಗಿಬಿಡಲಿ. ಈಗ ತಪ್ಪಲೆಯಲ್ಲಿ ನೀರು ಮಡಗಿದ್ದೀವಿ ದಮ್ಗೆ, ಚೆನ್ನಾಗಿ ಇದಾಗಲಿ ಅಂತ. ಈಗ ಬಿರಿಯಾನಿ ಎಲ್ಲ ರೆಡಿಯಾಗಿದೆ. ತಿನ್ನೋಕ್ಕೆಲ್ಲ ಇದು ಮಾಡ್ಕೊಂಡಿದ್ದೀವಿ. ಸ್ಮೆಲ್ ಮಾತ್ರ ಚೆನ್ನಾಗಿ ಬರ್ತಾಯಿದೆ. ಹೆಂಗೆ ಬರ್ತಿದೆ ಸ್ಮೆಲ್ಲು?
ಗಾಮ ಅಂತ
ಗಮ್ ಅಂತ ಇದಾ? ಈಗ ಟೇಸ್ಟ್ ನೋಡುವ. ಈಗ ಪ್ಲೇಟೆಲ್ಲ ತಗೊಬಂದಿದ್ದೀವಿ. ಬಾಳೆ ಎಲೆ ತಿನ್ನಬೇಕು ಅಂದ್ಕೊಂಡಿದ್ದು. ಈಗ ಹೋಗೋಕೆ ಟೈಮ್ ಇಲ್ಲದೆ ಇರೋದ್ರಿಂದ ಜಾಸ್ತಿ ಬಿಸಿಲು ಹೊಡಿತಾ ಇದೆ, ಅದಕ್ಕೋಸ್ಕರ ಎಲೆಯಲ್ಲೇ ತಿಂತಾಯಿದ್ದೀವಿ.
ಸಾರಿ.
ಹಾಕು.
ಹಾಕ್ಲಾ?
ಹ್ಞೂ.
ತಡೆಯಲ್ವಾ ತಟ್ಟೆಯ?
ಓ, ಇದೊಂದೆಲ್ಲ ಕೊತ್ತಂಬರಿ ಹೊಡ್ಕೊತೈತೆ. ಇನ್ನೂ ಬರೋರು ಇದ್ದಾರೆ, ಆದರೆ ಅವ್ರೊಂದು ಸ್ವಲ್ಪ ಲೇಟಾಗಿ ಬರ್ತಾರೆ. ಅದಕ್ಕೆ ನಾವು ಹಾಕ್ಕೊಂಡು ಬ್ಯಾಟಿಂಗ್ ಮಾಡ್ತಾಯಿದ್ದೀವಿ. ಅದೊಂದು ಸ್ವಲ್ಪ ಹಿಂದಕ್ಕೆ ತಳ್ಬಿಡು, ನೀನು ಪ್ಲೇಟ್ ಮಾಡಿಕೋಕೆ ಜಾಗ ಆಗಲಿ.
ಸಾಕ.
ನೀರು ಚೆಲ್ಬಿಡೆ, ಅದಕ್ಕೆ ಹಾಕತ್ತೀಯಲ್ಲ. ಅಮ್ಮ, ಹೆಂಗೆ ಇದೆ ಅದು ಟೇಸ್ಟು?
ನಾನು ತಿಂದೇ ಇಲ್ಲ.
ತಿಂದ್ಬಿಟ್ಟು ಹೇಳು ಮತ್ತೆ, ಬಾಯಿ ಆಡಿಸ್ತಾ ಇದೆ.
ಚೆನ್ನಾಗೈತೆ.
ಬಿಸಿ.
ಹೆಂಗಿದೆ ಅದು?
ಬಿಸಿ. ಬಾ ಮತ್ತೆ ನೀನು.
ಬರ್ತೀನಿ, ತಿಂತ ಚೆನ್ನಾಗಿದಾ?
ಚೆನ್ನಾಗೈತೆ. ಬಾ.
ಹೆಂಗಿದೆ ಟೇಸ್ಟು?
ನೀನು ಹೇಳು.
ಈಗ ನಮ್ಮ ಬಿರಿಯಾನಿ ರೆಡಿಯಾಗಿದೆ, ಸುಡ್ತಾ ಇದೆ.
ತಿನ್ನು ತಿನ್ನು ಅಂತ ನಂಗೆ ಬಲವಂತ ಮಾಡ್ತಾಯಿದೆ.
ಹ್ಞೂ
ತಿನ್ನು ತಿನ್ನು ಅಂತ ನಂಗೆ ಬಲವಂತ ಮಾಡ್ತಾಯಿದೆ.
ಸಖತ್ತಾಗಿ ಬಂದೈತೆ. ಅದು ಒಲೆಯಲ್ಲಿ ಮಾಡಿರೋದ್ರಿಂದ ಕರೆಕ್ಟಾಗೂ ಉಪ್ಪು ಖಾರ ಎಲ್ಲ ಸರಿಯಾಗೈತೆ.
ಸ್ವಲ್ಪ ಖಾರ.
ಖಾರ ಕಮ್ಮಿ ಇದ್ದವ್ರಿಗೆ ಖಾರ ಅಂತ ಹೇಳೋಳು, ಕರೆಕ್ಟಾಗಿ ಇದೆ. ಮತ್ತು ಉಪ್ಪು ಕರೆಕ್ಟಾಗಿ ಹಾಕಿದ್ದೀವಿ, ಎಲ್ಲ ಕರೆಕ್ಟಾಗೈತೆ ಬಿರಿಯಾನಿ ಮಾತ್ರ. ನೀನು ಹೇಳು ಈಗ.
ಚೆನ್ನಾಗತ್ತೆ, ನಾ ತಿಂದು ನೋಡಿದ್ನಲ್ಲ, ತಿಂದು ಹೇಳ್ದೆ ಬಿಡ.
ಏನು ಆಯಿತು ಬಿಡು, ಹೇಳು ಸ್ವಲ್ಪ ತಿಂದ.
ಹ್ಞೂ
ಇದು ನೋಡಿ ಹೆಂಗೆ ಕರಕವಿದ್ದಾವೆ ಎರಡುವೆ. ಪಾಪ ಆಮ್ಯಾಕೆ ಹಾಕ್ಬಿಡ್ಬೇಕು ಅವಕ್ಕೆ. ಹೆಂಗಿದೈತೆ? ಸೂಪರಾ?
ಹ್ಞೂ
ಇಷ್ಟ ಆದರೆ ಏನು ಮಾಡಬೇಕು?
ಲೈಕ್ ತಿನ್ನಬೇಕು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್.
ನಿಮ್ಗೆ ಈ ವ್ಲಾಗ್ ಏನಾರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟು ಒಂದು ವಾರ ಇಲ್ಲೇ ಇರ್ತೀವಿ.
ಹಂಗೆ.
ನೆಕ್ಸ್ಟ್ ಏನೇನು ಮಾಡ್ಬೋದು ಅಂತ ನೋಡಿಬಿಟ್ಟು ಐಡಿಯಾ ಹಾಕಿ ಮಾಡ್ತೀವಿ ರೆಸಿಪಿಗಳ. ಈಗ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.